ಕೊಬ್ಬರಿ. ನೋಡಿ, ನಿಮ್ ಮುಂದೆ ಎಲ್ಲಾರ ಯಾವ್ದಾರ ಒಂದು ಹುಡುಗಿ ಬೈಲಿ, ನೀನ್ ಬೈಲಿ, ಬೇಗ ಬೈಲಿ, ಓಡ್ ಬಾ, ಹಾಕಿ ಒಂದ್ ಚಪ್ಪಳೆ ಅವ್ರಿಗೆ. ಇದೆಲ್ಲರೂ ಹೊಡೆದೈತೆ ನೋಡು, ಜುಟ್ಟೆಲ್ಲ ಕೇಳು, ಎಲ್ಲರೂ ಹೊಡೆದಿದೆಯಾ ನೋಡು, ಬ್ರೇಕ್ ಆಗಿದೆಯಾ ನೋಡು. ಖಂಡಿತ. ಏನ್ ನಿನ್ನ ಹೆಸರು? ಜ್ಯೋತಿ. ನೋಡಿ, ಜ್ಯೋತಿ ಮುಂದೆ ಇಲ್ಲೇ ನಿಂತ್ಕೋ ಜ್ಯೋತಿ, ಹೊಡಿತಾ ಇದೀನಿ ಈಗ. ನೀವು ಎಳ್ನೀರಂತೂ ಬಂತು, ಹಾಕಿ ಒಂದ್ ಕ್ಲಾಸ್. ನೀವ್ ಹೇಳಿ ಸತ್ಯ, ತೆಂಗಿನಕಾಯಿನಲ್ಲಿ ಏನಿರ್ಬೇಕು? ತೆಂಗಿನಕಾಯಲ್ಲಿ ಏನೇನಿರ್ಬೇಕು? ಕಾಯಿ, ಕೊಬ್ಬರಿ. ಏನಿದೆ? ಕೊಬ್ಬರಿ, ಕೊಬ್ಬರಿ. ಮಕ್ಕಳೇ, ತೆಂಗಿನಕಾಯಿನಲ್ಲಿ ಚಿನ್ನ ಸರ ಹಾಕಿ ಚಪ್ಪಾಳೆ. ಗೆಜ್ಜೆಗಳ್ಳಿಯ ಎಲ್ಲಾ ಗ್ರಾಮಸ್ಥರೇ, ನಾಳೆ ಕೆಲಸ ಮಾಡಬೇಡಿ, ವ್ಯವಸಾಯಕ್ಕೆ ಹೋಗ್ಬೇಡಿ, ತೆಂಗಿನಕಾಯಿ ತಗೊಂಬನ್ನಿ, ತೆಂಗಿನಕಾಯಿ ಒಳಗಡೆ ಚಿನ್ನದ ಸರ ಕೊಡ್ತೀವಿ. ಹಿಂಗ್ ಮಾಡ್ಬಿಟ್ರೆ ಸಾಕು. ಓ, ಗೆಜ್ಜೆಗದಳ್ಳಿಯಲ್ಲಿ Hulikal Nataraj ತೆಂಗಿನಕಾಯಿ ತರಿಸಿ ತೆಂಗಿನಕಾಯಿ ಒಳಗಡೆ ಚಿನ್ನದ ಸರ ಕೊಟ್ರು.